ನಿರಂಜನ್ ಹಿರೇಮಠ ಅವರು ಮತ್ತು ಅವ್ರ ಕುಟುಂಬ ನಮಗೆ ಭಾಳ ಹಳೆಯ ಸಂಬಂಧ, ವೈಯಕ್ತಿಕ ಸಂಬಂಧ ಮತ್ತು ಕುಟುಂಬದ ಸಂಬಂಧ ಇದೆ. ನಮ್ಮ ಊರು ಕಮಡಳ್ಳಿಯಿಂದ ಸಂಬಂಧ ಇದೆ. ಅವರು ನಮ್ಮ ನಮ್ಮ ಮನೆತನದ, ನಮ್ಮ ಕಮಡಳ್ಳಿಯಲ್ಲಿ ನಮ್ಮ ಮನೆತನದ ಗುರುಗಳು ಕೂಡ ಹೌದು. ನಿರಂಜನ್ ಕೂಡ ನಾವು ಚಿಕ್ಕಂದಿನಿಂದ ನೋಡಿದಂಥವ್ರು. ದೊಡ್ಡ ಆಘಾತ, ಅನಾಹುತ ಆಗಿರುವಂಥದ್ದು ಎಲ್ಲರೂ ಕೂಡ ಗೊತ್ತಿದೆ. ಆಡೇ ಹಗಲು ಒಬ್ಬ ಅಮಾಯಕ ಹೆಣ್ಮಗಳನ್ನ ಇವತ್ತು ಕ್ರೂರವಾಗಿ ಕೊಂದಿರುವಂಥದ್ದು ನಿಜವಾಗಲೂ ಕೂಡ ಎಲ್ಲರೂ ತಲೆ ತಗ್ಗಿಸುವಂಥದ್ದು. ಆದರೆ ಆಡಳಿತ ಪಕ್ಷ ನಡ್ಕೊಂಡಿರುವಂಥ ರೀತಿ ಇದೇನೋ ಒಂದು ಮಾಮೂಲಿ ಘಟನೆ, ಜಮೀನಿಗೆ ಘಟನೆ, ವೈಯಕ್ತಿಕ ವಿಚಾರ ಹಿಂಗೆ ಹೇಳಿ ಇಡೀ ಆ ಪ್ರಕರಣವನ್ನು ದಾರಿ ತಪ್ಪಿಸುವಂಥ ಕೆಲಸ ಪ್ರಾರಂಭ ಮಾಡಿದರು. ಇವತ್ತು ಅವರ ತಂದೆ ತಾಯಿಯವರು ಇವತ್ತಿಗೂ ಹೇಳ್ತಾರೆ, ಅದರ ಹಿಂದೆ ಭಾಳ ದೊಡ್ಡ ಷಡ್ಯಂತ್ರ ಇದೆ, ನಮ್ಮ ಭಾಳಷ್ಟು ಜನ ಇದ್ದಾರೆ, ಅದು ತನಿಖೆ ಆಗಬೇಕು ಅಂತ, ಅದಾಗಬೇಕಾದ್ರೆ CBI ಕೊಡಬೇಕು ಅಂತ ಅವ್ರು ಹೇಳ್ತಾರೆ. ಆದರೆ ಕರ್ನಾಟಕ ಸರ್ಕಾರ CID ಕೊಟ್ಟು ಕೈ ತೊಳ್ಕೊಳ್ಳೋ ಕೆಲಸ ಮಾಡಿದೆ. ಅವರು ಹೇಳ್ದಂಗೆಲ್ಲ ನಾವು ಮಾಡಿದ್ದೀವಿ ಅಂತ ಏನು ಹೇಳ್ತಾರೆ, ನಿಜವಾಗ್ಲೂ ಏನು ಮುಚ್ಚಿಡೋದಿಲ್ಲ ಅಂದರೆ ಸರ್ಕಾರಕ್ಕೆ ಯಾರನ್ನೂ ಅಪರಾಧಿಗಳನ್ನು ರಕ್ಷಣೆ ಮಾಡೋದು ಇಲ್ಲ ಅಂತಂದರೆ ಅವ್ರು ಯಾವುದಕ್ಕೂ ಭಯಪಡಬಾರ್ದು, CBI ಕೊಡಬೇಕು.
ಈಗ CM ನಿನ್ನೆ ಹೇಳ್ತಾರೆ ಸರ, ರಾಜಕೀಯ ಮಾಡ್ತಾ ಇದ್ದಾರೆ BJP ಅವರು ಇದರಲ್ಲಿ ಅಂತ ಹೇಳಿ.
ಅಲ್ಲ, ಈಗ ಕೊಲೆ ನಡೆದಿರುವಂಥ ಸಂದರ್ಭದಲ್ಲಿ ಆಡೇ ಆಗಲು ಕಾಲೇಜ್ ಕ್ಯಾಂಪಸ್ಸಲ್ಲಿ ಕೊಲೆ ನಡೆದರೆ ವಿರೋಧ ಪಕ್ಷಗಳು ಸುಮ್ಮನೆ ಕೂತ್ಕೋಬೇಕಂತ ಅವ್ರು ನಿರೀಕ್ಷೆ ಮಾಡ್ತಾರೆ. ಅವ್ರು ವಿರೋಧ ಪಕ್ಷದಲ್ಲಿದ್ದರೆ ಸುಮ್ಮನೆ ಇರ್ತಾರೆ. ಇಡೀ ಕರ್ನಾಟಕ ಜನತೆ ಇವತ್ತು ಹವಾರಿದೆ, ಆಘಾತಕ್ಕುಂಟು ಮಾಡಿದೆ, ರಿಯಾಕ್ಷನ್ಸ್ ಎಲ್ಲ ಕೊಡ್ತಾಯಿದ್ದಾರೆ. ಬರೀ BJP ಒಂದೇ ಕೊಡ್ತಾಯಿಲ್ಲ, ಎಲ್ಲ ಸಂಘ ಸಂಸ್ಥೆಗಳು, ಮಠಾಧೀಶರು, ವಿದ್ಯಾರ್ಥಿಗಳು ಎಲ್ಲರೂ ಕೊಡ್ತಾ ಇದ್ದಾರೆ. ಅವರೆಲ್ಲರೂ ರಾಜಕೀಯ ಮಾಡ್ತಾರೆ. ರಾಜಕೀಯವಾಗಿ ಲೇಪ ಬಂದಿರೋದು ಯಾಕೆಂದರೆ ನಿಮ್ಮ ಹೇಳಿಕೆಗಳೇ. ಇದನ್ನ ಅರ್ಥ ಮಾಡ್ಕೊ. ಈಗಲೂ ಕಾಲ ಮಿಂಚಿಲ್ಲ, CBI ಕೊಟ್ಟರೆ ನ್ಯಾಯ ಸಿಗುತ್ತೆ ಅಂತ ನನ್ನ ವಿಶ್ವಾಸ.
ಅಲ್ಲ, ಈಗ ಅವ್ರ ತಂದೆದೇನಂದ್ರೆ ಒಬ್ರು ಅಷ್ಟೇ ಅರೆಸ್ಟ್ ಮಾಡಿದ್ದಾರೆ, ಉಳಿದವರು ಅದ್ರ ಹಿಂದೆ ಯಾರ್ಯಾರು ಇದಾರೆ ಅವ್ರದ್ದು ಅರೆಸ್ಟ್ ಆಗ್ತಾ ಇಲ್ಲ.
ನನಗೆ ಅವ್ರ ತಂದೆಯವರು ಅವತ್ತೇ ಮರುದಿವಸನೇ ನನಗೆ ಹೇಳಿದರು, ಇದ್ರ ಹಿಂದೆ ಭಾಳ ಜನ ಇದ್ದಾರೆ, 4 ಜನ ಹೆಸರು ಕೂಡ ಕೊಟ್ಟಿದ್ದಾರೆ ಪೊಲೀಸರು. ನಾನು ಅವತ್ತೇ ಕಮಿಷನರ್ ಫೋನ್ ಮಾಡಿ ಹೇಳಿದೆ, ಮೊದಲು ತಂದು ವಿಚಾರಿಸಿ ಮತ್ತು ಕಾನೂನು ಕ್ರಮ ತೆಗೆದುಕೊಳ್ಳಿ. ಇವತ್ತುವರೆಗೂ ತೆಗೆದುಕೊಂಡಿಲ್ಲ. ಅದರ ಅರ್ಥ ಏನು? ಮತ್ತು ಹಲವಾರು ಜನರ ಸಂಭಾಷಣೆಗಳಾಗಿದ್ದಾವೆ. ಆ ಸಂಭಾಷಣೆಗಳ ಹಿನ್ನೆಲೆಯಲ್ಲಿ ಅವೆಲ್ಲ ಟೆಲಿಫೋನ್ ಸೀಸ್ ಆಗಬೇಕು ಮತ್ತು ಆ ಸಂಭಾಷಣೆ ಜಾಡ ಹಿಡಿದು ಇವತ್ತು ತನಿಖೆ ಆಗಬೇಕು. ಆ ಕೆಲಸ ಕೂಡ ಆಗಿಲ್ಲ. ನನಗೆ ಇನ್ನೊಂದು ಆಶ್ಚರ್ಯಕರವಾದ ರೀತಿ ಏನಂದರೆ, ಇಷ್ಟು ದೊಡ್ಡ ಮರ್ಡರ್ ಆದರೂ ಕೂಡ ಪೊಲೀಸರು ತಮ್ಮ ಕಸ್ಟಡಿ ಕೇಳಿಲ್ಲ, ಜುಡಿಷಿಯಲ್ ಕಸ್ಟಡಿಗೆ ಹೋಗಿದೆ. ಫಸ್ಟ್ ಡೇನೇ ಜುಡಿಷಿಯಲ್ ಕಸ್ಟಡಿ ಕೊಟ್ಟಿದ್ದ ದೊಡ್ಡ ಮರ್ಡರ್ ಕೇಸಲ್ಲಿ ಪೊಲೀಸರು ಕಸ್ಟಡಿ ತೊಗೊಂಡು ವಿಚಾರಣೆ ಮಾಡಬೇಕಲ್ಲ, ಯಾಕೆ ಮಾಡಿಲ್ಲ? ಯಾಕೆ ವಿಫಲರಾದರು ಪ್ರಾಸಿಕ್ಯೂಷನ್ನು ಪೊಲೀಸ್ ಕಸ್ಟಡಿ ಕೊಡೋಕ್ಕೆ? ಫಸ್ಟ್ ಡೇ ಜುಡಿಷಿಯಲ್ ಕಸ್ಟಡಿ ಕೊಟ್ಟರೆ ಏನು ಅರ್ಥ? ಆರಾಮಾಗಿರ್ತಾರೆ.
ಸರ್, ಈಗ
ಆದ್ದರಿಂದ ಈ ತನಿಖೆ ಮೊದಲನೇ ದಿವಸದಿಂದನೂ ದಾರಿ ತಪ್ಪಿದೆ. ಇದಕ್ಕೆ ನ್ಯಾಯ ಸಿಗಬೇಕಾದ್ರೆ CBIನೇ ಒಂದೇ ದಾರಿ.
CM.